ಪಂಚ್ ಕಜ್ಜಾಯ. ಮಾಜಿ ಸಿಎಂ Siddaramaiah ಅವರು ಮಾತಿಗಿಳಿದ್ರೆ ಮುಗೀತು. Yediyurappaನವರೂ ಮಾತಾಡಲ್ಲ, ಸ್ಪೀಕರ್ ಸ್ಥಾನದಲ್ಲಿದ್ದವರೂ ಮಾತಾಡಲ್ಲ, ಸದನದ ಒಳಗಿದ್ದ ಸಚಿವರು ಶಾಸಕರು ಯಾರು ಉಸಿರು ಬಿಡಲ್ಲ. ಸರಿನೋ ತಪ್ಪೋ Siddaramaiah ಹೇಳಿದ್ಮೇಲೆ ಎಲ್ರೂ ಕೇಳಬೇಕಷ್ಟೇ. Siddaramaiah ಏನೇ ಮಾತಾಡ್ಲಿ ಅಹಂನಿಂದ ಮಾತಾಡಲ್ಲ. ತಮಾಷೆ ಮಾಡ್ತಾ ಮಾಡ್ತಾನೆ ಸರ್ಕಾರಕ್ಕೆ ಕಿವಿ ಹಿಂಡೋ ಕೆಲ್ಸನ ಅಚ್ಚುಕಟ್ಟಾಗಿ ಮಾಡ್ತಾರೆ. ಇವತ್ತು ಸದನದಲ್ಲೂ ಅದೇ ಆಗಿದ್ದು. ಎಣ್ಣೆ ಮ್ಯಾಟ್ರಿಂದ ಹಿಡಿದು ಯಮಲೋಕದವರೆಗೂ, ರಸಿಕತೆಯಿಂದ ಹಿಡಿದು ರೈತರವರೆಗೂ, ಅನೈತಿಕ ಶಿಶುವಿನಿಂದ ಹಿಡಿದು ಹಾಲು, ಸೀರೆ, ತಾಳಿ ವಿಷಯದಲ್ಲೂ Siddaramaiah ಸರ್ಕಾರಕ್ಕೆ ಪಂಚ್ ಕೊಟ್ಟರು.
ಸಂವಿಧಾನಕ್ಕೆ ವಿರುದ್ಧವಾಗಿರ್ತಕ್ಕಂಥ ಒಂದು ಸರ್ಕಾರ ಇದು. ಸಂವಿಧಾನ ರಚನೆ ಆಗಿದೆಯಾ? ನೂರ್ನಾಲ್ಕು ಜನ ಗೆದ್ದುಬಿಟ್ಟು ಇವತ್ತು ಸರ್ಕಾರದಲ್ಲಿದ್ದೀರಿ. ಆಪರೇಷನ್ ಕಮಲ ಯಾರು ಹುಟ್ಟಾಕ್ತವ್ರು ಈ ದೇಶದಲ್ಲಿ? ಆಪರೇಷನ್ ಕಮಲನ ಕರ್ನಾಟಕದಲ್ಲಿ ಯಾರಾದರೂ ಆಪರೇಷನ್ ಕಮಲದ ಜನಕ ಯಾರು ಇದ್ರೆ ಅದು ಮಿಸ್ಟರ್ ಯಡಿಯೂರಪ್ಪ. ಎರಡ್ ಸಾವಿರದ ಎಂಟರಲ್ಲಿ ಪ್ರಾರಂಭ ಆಯಿತು. ಆಗಲೂ ಮೆಜಾರಿಟಿ ಬಂದಿರಲಿಲ್ಲ ಇವರಿಗೆ. ಪಾಪದ ಹಣ ಖರ್ಚು ಮಾಡಿ ಶಾಸಕರನ್ನ ಕಾಂಗ್ರೆಸ್ನಿಂದ ಜೆ ಡಿ ಎಸ್ನಿಂದ ಕರ್ಕೊಂಡು ಆ ಪರ್ಚೇಸ್ ಅಂದ್ರೆ ಕೋಪ ಬರ್ತದೆ, ಅದಕ್ಕೆ ಪರ್ಚೇಸ್ ಅನ್ನೋ ಪದ ಉಪಯೋಗಿಸಲ್ಲ. ಸಂವಿಧಾನಕ್ಕೆ
ಕಾಂಗ್ರೆಸ್ ಜೆಡಿಎಸ್ನ ಶಾಸಕರನ್ನ ಖರೀದಿ ಮಾಡಿ ಅನೈತಿಕ ಸಂಬಂಧದಿಂದ ಹುಟ್ಟಿರುವ ಅಂಗವೈಕಲ್ಯ ಸರ್ಕಾರ ಇದು ಅಂತ ಹೇಳಿದ್ರು.
ಸಂವಿಧಾನ ರಚನೆ ಆಗಿದೆಯಾ?
ಈ ಸರ್ಕಾರ ಟೇಕ್ ಆಫ್ ಅಲ್ಲ, ಆಫೇ ಆಗ್ಬಿಟ್ಟಿದೆ. ಡಕೋಟಾ ಬಸ್ ರೀತಿ ರಸ್ತೆಯಲ್ಲೇ ನಿಂತ್ ಬಿಟ್ಟಿದೆ. ಬಸ್ ಆಫ್ ಆಗ್ಬಿಟ್ಟಿದೆ. ಸಿಎಂಗೆ ಡ್ರೈವಿಂಗ್ ಬೇರೆ ಬರ್ತಿಲ್ಲ, ಒದ್ದಾಡ್ತಿದ್ದಾರೆ. ಯಡಿಯೂರಪ್ಪಗೆ ಹೇಳ್ತೀನಿ, ಕನ್ನಡಿ ಮುಂದೆ ನಿಂತ್ಕೊಂಡು ತಮ್ಮ ಭರವಸೆಯನ್ನ ಹೇಳಲಿ ಅಂತ ಸವಾಲು ಹಾಕಿದ್ರು.
ಇವ್ರ ಸರ್ಕಾರ ಏನಾಗಿದೆ? ಟೇಕ್ ಆಫ್ ಅಲ್ಲ, ಆಫೇ ಆಗ್ಬಿಟ್ಟದೆ. ಹದಿನೆಂಟು ತಿಂಗಳುಗಳಾಯ್ತು ಇವ್ರ ಸರ್ಕಾರ ಬಂದು. ಯಡಿಯೂರಪ್ಪನವರು ಆ ಬಸ್ಸು, ಆ ಡಕೋಟಾ ಬಸ್ಸಿನ ಮೇಲೆ ಕೂತ್ಕೊಂಡು ಇವ್ರಿಗೆ ಬಸ್ ಓಡ್ಸೋಕ್ಕೂ ಬರೋಲ್ದು. ಆಮೇಲೆ ಬೇರೆ ಎಲ್ಲಾ ಕಡೆಯಿಂದ ನಾಲ್ಕೈದು ಕಡೆಯಿಂದ ಈ ಕಾಲು ಹಿಡ್ಕ ಎಳಿತಾರೆ ಯಡಿಯೂರಪ್ಪನಿಗೆ. ಬಸ್ಸು ಡ್ರೈವಿಂಗು ಬರೋಲ್ದು, ಮತ್ತೆ ಆಫ್ ಆಗ್ಬಿಟ್ಟದೆ. ಗೇರ್ ಹೆಂಗ್ ಹಾಕಿ ಆಫ್ ಆಗ್ಬಿಟ್ಟದೆ, ಗೇರೆ ಕಿತ್ಕೊ ಬಂದ್ಬಿಡ್ತದೆ, ಗೇರೆ ಕಿತ್ಕೊ ಬಂದ್ಬಿಡ್ತದಲ್ಲ, ಅದು ಓಡಾಗೇ ಇಲ್ಲ ಅದು.
ಗೇರೆಲ್ಲ ಅವರೇ ಇಟ್ಕೊಂಡವ್ರೆ ಬೇರೆಯವರು.
ಯಡಿಯೂರಪ್ಪನವರು ಈ ಆಫ್ ಆಗಿರೋ ಬಸ್ಸಿನ ಡ್ರೈವರ್ ಕೂತ್ಕೊಂಡು ಡ್ರೈವ್ ಮಾಡ್ತಾವ್ರೆ ಪಾಪ. ಡಕೋ ಡಕೋಟಾ ಬಸ್ ನೋಡಿದಿರಲ್ಲ ಯಡಿಯೂರಪ್ಪನವ್ರೆ, ಅಂತ ಬಸ್ಸಿನ ಮೇಲೆ ಕೂತ್ ಕುಳಿಸ್ಬಿಟ್ಟವ್ರೆ ನಿಮ್ಮನ್ನ. ಆಫ್ ಆಗ್ಬಿಟ್ಟದೆ ಅದು, ತಳ್ಳಿದ್ರು ಮುಂದಕ್ಕೆ ಹೋಗೋದಿಲ್ಲ, ಗ್ಯಾರೆ ಇದು ಇಲ್ಲ ಅದಕ್ಕೆ.
Siddaramaiah ಅವರು ಎಣ್ಣೆ ಹೊಡಿತಾರೆ, ಅವರ ಬ್ರ್ಯಾಂಡ್ ಯಾವುದು ಅಂತ ನೀವು ಕೇಳ್ಬಿಡಿ, ನಾವು ಹೇಳಲ್ಲ. ಆದ್ರೆ ಸದನದಲ್ಲಿ ಲಿಂಬಾವಳಿ ಎಣ್ಣೆ ಹಾಕ್ತಾರೆ ಅಂತ ಹೇಳಿ ಪಾಪ ಅವರನ್ನ ಇಕ್ಕಟ್ಟಿಗೆ ಸಿಲುಕಿಸಿದ್ರು.
ಇತ್ತೀಚೆಗೆ ಒಳಗೆ ಬಂದಿದ್ದೀನಿ ನನಗೆ ಸರ್.
ಟೀ ಟೋಟ್ಲರ ನೀವು? ಟೀ ಟೋಟ್ಲರ ಯಾವತ್ತು ಕುಡ್ದು ಗಿಡ್ದಿಲ್ವಾ?
ಯಾವುದು
ವಿಸ್ ವಿಸ್ಕಿ ಕುಡ್ದಿಲ್ವೇನ್ರಿ?
ನಿಮಗೆ ಗೊತ್ತಿದೆಯಲ್ಲ ಸರ್?
ನಂಗ್ ಗೊತ್ತಿಲ್ಲಪ್ಪ, ನನಗ್ ಗೊತ್ತಿದ್ರೆ ಆ ಒಂದ್ಸಾರಿ ಸೇರಿದ್ದು ಅಲ್ಲ,
ಹೌದು, ಅದಕ್ಕೆ ಹೇಳಿದ್ದು ನಿಮ್ಗೆ ಗೊತ್ತು
ಆ ಶ್ರೀನಿವಾಸ್ ಮನೇಲಿ ಸೇರಿದ್ವಲ್ಲ ಒಂದ್ಸಾರಿ. ಆ ಕುಡ್ದಿಯಾ? ಇಲ್ಲ, ನಂಗೆ ಗೊತ್ತಾಗ್ಲಿಲ್ಲ, ಮರ್ತು ಬಿಟ್ಟಿದ್ದೀನಿ.
ಅಲ್ಲ. ನಾನು ವಾಪಸ್ ಬರೋನಲ್ಲ.
ಹಾ, ಓಕೆ.
ಬರೀ ಎಣ್ಣೆ ಮ್ಯಾಟ್ರ್ ಮಾತ್ರ ತೆಗಿಲಿಲ್ಲ, ಎಣ್ಣೆ ಮಿನಿಸ್ಟ್ರನ್ನೂ ಕುರ್ಚಿಯಿಂದ ಕಿತ್ತಾಕಿದ ವಿಷಯವನ್ನ ಹಿಡ್ಕೊಂಡು ಸಿಕ್ಕಾಪಟ್ಟೆ ಕಾಲೆಳೆದ್ರು.
ಆ ಇವನು ಪಾಪ ಅವನ್ಯಾರೋ ಅವರು ನಮ್ಮ ಅಬ್ಕಾರಿ ಮಂತ್ರಿ ಇದ್ರಲ್ಲ, ನಾಗೇಶ್, ಅವ್ರು ತೆಗೆದಾಕ್ಬಿಟ್ಟು ಅವರು ಬೀದಿ ಪಾಲ್ ಮಾಡ್ಬಿಟ್ರು ಹೊತ್ತಿಗೆ. ಇಲ್ಲಿಂದ ಬೇರೆ ಇಂಡಿಪೆಂಡೆಂಟ್ ನಮ್ಮ ಜೊತೆ ಇದ್ದ, ಸುಮ್ಮನಾರು ಇರ್ಬೇಕಾಗಿತ್ತು, ಅಲ್ಲಿ ಹೋದ. ಈ ಸುಧಾಕರ್ನು ರಕ್ಷಣೆ ಕೊಟ್ಟಿಲ್ಲ, ಅವರು ಬೀದಿ ಪಾಲ್ ಎಂತಿದೆ. ಈಗ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿದ್ದಾರಂತೆ, ಮಂತ್ರಿ ಕೆಲಸ ಬಿಡ್ಬಿಟ್ಟು, ಅಬ್ಕಾರಿ ಮಂತ್ರಿ ಸುರೇಶ್
ಇನ್ನು ಶಿಕ್ಷಣ ಸಚಿವ ಸುರೇಶ್ ಕುಮಾರ್ ಅವರನ್ನೂ ಕೂಡ Siddaramaiah ಬಿಡ್ಲಿಲ್ಲ. ಸುಧಾಕರ್ ಮತ್ತು ಸುರೇಶ್ ಕುಮಾರ್ ಫೈಟ್ ಪ್ರಸ್ತಾಪ ಮಾಡದೆ ಪಾಪ ಸುರೇಶ್ ಕುಮಾರ್ ಅಂತ ಕಾಲೆಳೆದ್ರು. ಬೆಂಗಳೂರು ನಗರಾಭಿವೃದ್ಧಿನ ಸುರೇಶ್ ಕುಮಾರ್ಗೆ ಕೊಡಬೇಕಿತ್ತು ಅಂದ್ರು. ಆಮೇಲೆ ಆ ಖಾತೆ ತಿನ್ನೋಕೆ ಚೆನ್ನಾಗಿರುತ್ತೆ, ಸುರೇಶ್ ಕುಮಾರ್ಗೆ ತಿನ್ನೋಕ್ ಬರಲ್ಲ, ಅದಕ್ಕೆ ಅವ್ರಿಗೆ ಕೊಟ್ಟಿಲ್ಲ ಅಂತ ಸಿದ್ದು ಜೊತೆ ರಮೇಶ್ ಕುಮಾರ್ ಕಾಲೆಳೆದ್ರು.
ಸುರೇಶ್ ಕುಮಾರ್ಗಾರ ಕೊಡ್ಬೋದಾಗಿತ್ತು ಪಾಪ, ಬಹಳ ಹಳಬರು, ಇಲ್ಲೇ ಹುಟ್ಟಿ ಬೆಳೆದಿರೋರು. ಆ ಬೇಡ ಪದ ತೆಗೆದಾಕ್ಬೋಣ, ಪಾಪ ಇಲ್ಲ ಸುರೇಶ್ ಕುಮಾರ್ ಬೇಡ ತೆಗೆದ್ಬಿಡೋಣ, ನಿಮ್ಮ ಅಬ್ಜೆಕ್ಷನ್ ಆದ್ರೆ ನಂದೇನ್ ತಕರಾರಿಲ್ಲ, I will remove it.
ಮನುಷ್ಯ ಅಂತ ಹುಟ್ಟಿದ ಮೇಲೆ ಎಲ್ಲ ಚಟ ಹಠಗಳನ್ನ ಬದುಕಿರುವಾಗ್ಲೇ ಮಾಡ್ಬೇಕಂತೆ, ಎಲ್ಲವನ್ನೂ ಅನುಭವಿಸಿದ್ರಷ್ಟೇ ಯಮಲೋಕಕ್ಕೆ ಸೇರ್ಸೋದಂತೆ. ಅದಕ್ಕೆ Siddaramaiah ಎಲ್ಲವನ್ನ ಅನುಭವಿಸಿದೀನಿ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಟ್ರು. ಸವದಿಗೂ ಕಾಲೆಳೆದ್ರು. ಸ್ವರ್ಗ ನರಕ ಮೇಲೆ ಇಲ್ಲ, ಎಲ್ಲ ಇಲ್ಲೇ ಅನುಭವಿಸಿ ಹೋಗ್ಬೇಕು, ಇಲ್ಲಾಂದ್ರೆ ಯಮ ಒಳಗ್ ಸೇರ್ಸಲ್ಲ ಅಂತಾನೆ ಸವದಿಯನ್ನ ಒಳಗೆ ಸೇರಿಸಿಕೊಳ್ತಾರೆ. ನಾನು ಎಲ್ಲವನ್ನ ಅನುಭವಿಸಿದ್ದೀನಿ ಅಂತ ಸವದಿಗೆ ಸಿದ್ದು ಟಾಂಗ್ ಕೊಟ್ರು. ಇಷ್ಟೇ ಅಲ್ಲ, ಪಾಪ ಪುಣ್ಯ ಯಮಲೋಕ ಎಲ್ಲವೂ ಪ್ರಸ್ತಾಪ ಆಯ್ತು. ಇಲ್ಲಿ ಡಿಸಿಎಂ ಲಕ್ಷ್ಮಣ್ ಸವದಿ ಕಾಲೆಳೆದಿದ್ದಾರೆ Siddaramaiah ಅವರು.
ನರಕೂ ಇಲ್ಲ ಸ್ವರ್ಗನೂ ಇಲ್ಲ, ಎಲ್ಲ ಇಲ್ಲೇ ಇದ್ದಾವೆ, ಇಲ್ಲೇ ಅನುಭವಿಸ್ತಾ ಇದ್ದಾರಲ್ಲಪ್ಪ. ನಾವೆಲ್ಲ ಇಲ್ಲೇ ಅನುಭವಿಸ್ಬಿಟ್ಟು ಹೋಗ್ಬೇಕು. ನಮ್ ಜಾಲಪ್ಪನವ್ರು ಹೇಳ್ತಿದ್ರು ಯಾವಾಗಲೂ, ಏ ನೀ ಕುಡಿತೀಯನೇ ಅಂತ ಕೇಳೋರು ನನಗೆ. ಏ ಇಲ್ಲ ಸರ್, ನಾನು ಕುಡಿಯೋದು ಬಿಟ್ಬಿಟ್ಟಿದ್ದೀನಿ ಅಂದ್ರೆ, ಹಾಗಾದ್ರೆ ನೀನು ನೋಡಪ್ಪ, ನೀನು ಏನೇನು ಇಲ್ಲಿ ವಿದ್ಯಮಾನಗಳಿದ್ದಾವೆ ಭೂಮಿ ಮೇಲೆ ಜೀವನದಲ್ಲಿ ಅವೆಲ್ಲ ಅನುಭವಿಸಿರ್ಬೇಕು. ಒಂದ್ ವೇಳೆ ಅನುಭವಿಸದೆ ನೀನು ಹೋದ್ರೆ ಆ ಯಮ ಆಚೆ ತಳ್ಳಿಬಿಡ್ತಾನೆ ನಿನ್ನ ಅಂತ ಹೇಳ್ತಿದ್ರು. ಅದರಿಂದ ಎಲ್ಲನೂ ಅನುಭವಿಸಿರ್ಬೇಕಪ್ಪ ಅಂತ ಸೌದಿ ನಿನ್ನೇನಕ್ ಒಳಗಡೆ ಸೇರ್ಸ್ಕೊತಾರೆ ಪಾಪ. ಸು ಸುರೇಶ್ ಕುಮಾರ್ದು ಮಾಧುಸ್ವಾಮಿ ಗತಿ ಕಷ್ಟ.
ಈಗ ಎಲ್ಲರದು ಹೇಳಿದ್ರಿ, ನೀವು ಅಲ್ಲೇ ಉಳಿತೀರ, ತಿರುಗಿ ಬರ್ತೀರ?
ಆ
ನಿಮ್ಮದು ಅಲ್ಲೇ ಇರ್ತೀರ, ತಿರುಗಿ ಬರ್ ಕಳಿಸ್ಕೊಡ್ತಾರ?
ಇಲ್ಲ, ನನ್ನನ್ನ ಅಲ್ಲೇ ಇಟ್ಕೊತ ಇಟ್ಕೊತಾರೆ ನನ್ನ ಅಲ್ಲೇ ಇಟ್ಕೊತಾರೆ. ಯಾಕಂದ್ರೆ ನಾನು ಏನೇನು ಇಲ್ಲಿ ಸಿಗ್ತವೆ ಅವೆಲ್ಲನೂ ಅನುಭವಿಸಿದ್ದೀನಿ. ಮನುಷ್ಯ ಉಪಯೋಗಿಸ ಅಂತದ್ದು, ಮನುಷ್ಯ ಮನುಷ್ಯ ಉಪಯೋಗಿಸ ಅಂತವನ್ನ ಏನೇನಿದಾವೋ ಅವೆಲ್ಲ ಅನುಭವಿಸಿದ್ದೀನಿ ನಾನು. ಅದರಿಂದ I will be admitted.
Comedy ಅಷ್ಟೇ ಅಲ್ಲ, ಸೀರಿಯಸ್ ಆಗಿನೂ ಅಭಿವೃದ್ಧಿ ಬಗ್ಗೆ ಮಾತಾಡಿದ್ರು. ಯಡಿಯೂರಪ್ಪ ಹಸಿರು ಶಾಲ್ ಹಾಕೊಂಡ್ರು, ಇಬ್ಬರು ರೈತರನ್ನ ಗುಂಡಿಕ್ಕಿ ಸಾಯಿಸಿದ್ರು. ಈ ಸಲ ಹಸಿರು ಶಾಲು ಹಾಕೊಂಡು ರೈತರನ್ನ ಬೀದಿಗೆ ತಂದು ಬಿಟ್ರು ಅಂದ್ರು.
ಮುಖ್ಯಮಂತ್ರಿಗಳು ಯಾವಾಗಲೂ ಪ್ರಮಾಣ ವಚನ ತಗೊಳ್ಳುವಾಗ ಹಸಿರು ಶಾಲ ಹಾಕತ್ತಾರೆ. ಅಂದ್ರೆ ನಾವು ರೈತರ ಪರ ಇದ್ದೀವಿ, ನಾವು ರೈತ ಹೋರಾಟಗಾರರು. ಕೊರೋನಾ ಬಂದಿರೋ ಟೈಮ್ನಲ್ಲೇ ಈ ಕಾನೂನುಗಳು ಮಾಡಬೇಕಾಗಿತ್ತ? ಐದು ಕಾನೂನುಗಳು ಸುಗ್ರೀವಾಜ್ಞೆಗಳು ತಂದು ಮಾಡಬೇಕಾಗಿತ್ತ? ಇಷ್ಟೊಂದು ತರಾತುರಿ ಯಾಕೆ? ಇಷ್ಟೊಂದು ಕಳ್ತನದಿಂದ ತರಬೇಕಾಗಿತ್ತ ಕಾನೂನುಗಳನ್ನ? ಇವತ್ತು ಬೀದಿಗಿಳಿದ್ಬಿಟ್ಟಿದ್ದಾರೆ ರೈತರೆಲ್ಲ. ಹೇಗಿದೆ ಇವತ್ತು ದೇಶದಲ್ಲಿ ಅಂತಂದ್ರೆ, ಒಂದು ರೀತಿ ವಾಲ್ಕೆನೋಸ್ಗಳಿದಾವಲ್ಲ, ಆ ತರ ಆಗ್ಬಿಟ್ಟದೆ ದೇಶದಲ್ಲಿ. ಯಾವಾಗ ಸ್ಫೋಟ ಆಗ್ತದೋ ಹೇಳಕ್ಕಾಗೋದಿಲ್ಲ. ಕರ್ನಾಟಕದಲ್ಲೂ ಕೂಡ ಅದೇ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸ್ಫೋಟ ಆದ್ರೆ ಇವು ಸರ್ಕಾರ ಕೊಚ್ಕ ಹೊಟ್ಟೋಯ್ತದೆ. ರೈತರನ್ನ ಎದುರಾಕೊಂಡು ಕಾನೂನುಗಳನ್ನು ತಗೊಬಂದು, ರೈತ ವಿರೋಧಿ ಕಾನೂನುಗಳನ್ನು ತಗೊಬಂದು, ಎಲ್ಲ ಕರಾಳ ಕಾನೂನುಗಳು, ಕಪ್ಪು ಕಾನೂನುಗಳು, ಬ್ಲ್ಯಾಕ್ ಲಾಸ್. ಆಗ ಎರಡ್ ಸಾವಿರದ ಎಂಟರಲ್ಲಿ ಆಗ ಒಂದ್ಸಾರಿ ಶಾಲಾಕನ್ ಮುಖ್ಯಮಂತ್ರಿ ಆದ್ರು, ಇಬ್ಬರು ರೈತರನ್ನ ಸಾಯಿಸ್ಬಿಟ್ರು. ಬೀಜ ಗೊಬ್ಬರ ಬೀಜ ಕೇಳೋದಕ್ಕೆ, ಗೊಬ್ಬರ ಕೊಡ್ರಿ ಬೀಜ ಕೊಡ್ರಿ ಅನ್ನೋದಕ್ಕೆ. ಈಗಾದ್ರೂ ಈ ಕಾನೂನುಗಳು ತಂದಿಟ್ಬಿಟ್ಟಿದ್ದಾರೆ.
ಬಿಜೆಪಿ ಸರ್ಕಾರದ ಏಕೈಕ ಮಹಿಳಾ ಸಚಿವೆ ಶಶಿಕಲಾ ಜೊಲ್ಲೆಯನ್ನೂ ಕೂಡ Siddaramaiah ಮಾತಾಡೋಕೆ ಬಿಡ್ಲಿಲ್ಲ. ಮಹಿಳಾ ಮಕ್ಕಳ ಇಲಾಖೆ ಬಗ್ಗೆ ಪ್ರಶ್ನೆ ಎತ್ತಿದ್ರು. ಉತ್ತರ ಕೊಡಕ್ ಹೋದ್ರೆ ಅವರ ಬಾಯಿಯನ್ನೂ ಮುಚ್ಚಿಸಿದ್ರು.
ಮಹಿಳೆಯರಿಗೆ ಶೇಕಡ ಒಂದರ ಬಡ್ಡಿ ದರದಲ್ಲಿ ಎರಡು ಲಕ್ಷ ರೂಪಾಯಿ ಸಾಲ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಮಂತ್ರಿಗಳು ಹೇಳ್ಬೇಕು, ಮಹಿಳೆಯರಿಗೆ ಎರಡು ಲಕ್ಷದವರೆಗೆ ಒಂದು ಬಡ್ಡಿ ದರದಲ್ಲಿ ಸಾಲ, ಒಂದು ರೂಪಾಯಿ ಬಡ್ಡಿ ಸಾಲ. ಬಿ ಪಿ ಎಲ್ ಮಹಿಳೆಯರಿಗೆ ಉಚಿತ ಸ್ಮಾರ್ಟ್ ಫೋನ್ ಕೊಡ್ಸಿದೇನಮ್ಮ ತಾಯಿ? ತಾಯಿ ಅಂದ್ರೆ ಕೋಪಿಸ್ಕೊಬಿಡಿ, ನಮ್ ಕಡೆ ತಾಯಿ ಅಂದ್ರೆ ಅಮ್ಮನಿಗೆ ಸಮಾನ ಅಂತ. ಮದುವೆ ಆಗುವ ಹೆಣ್ಣು ಮಕ್ಕಳಿಗೆ ಮೂರು ಗ್ರಾಂ ಚಿನ್ನದ ತಾಳಿ ಮತ್ತು ಇಪ್ಪತ್ತೈದು ಸಾವಿರ ರೂಪಾಯಿ, ಹತ್ತು ಸಾವಿರ ಕೋಟಿ ರೂಪಾಯಿನಲ್ಲಿ ಸ್ತ್ರೀ ಉನ್ನತ ನಿಧಿ. ಆಮೇಲೆ ಸ್ತ್ರೀ ಉನ್ನತಿ ಸ್ಟೋರ್ಸ್, ಕಾಲೇಜು ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್. ನಾವು ಕೊಟ್ಟಿದ್ದದ್ದು ನಿಲ್ಸ್ಬಿಟ್ರಿ ಅತ್ತಾಗೆ ಲ್ಯಾಪ್ಟಾಪ್ಗಳನ್ನ. ನಾವು ಒಂದು ಲಕ್ಷ ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ದೆವು. ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಒಂದೂವರೆ ಸಾವಿರ ಕೋಟಿ ವಿದ್ಯಾರ್ಥಿ ವೇತನ. ನಾನು ಇವ್ರ ಪ್ರಣಾಳಿಕೆಯಿಂದ ತಗೊಂಡಿರೋದು ಎಲ್ಲನೂ ಇವೆಲ್ಲ.
ಮಿಲ್ಕ್ ಪ್ರೊಡಕ್ಷನ್ ನಲ್ಲಿ ನಾವು ನಂಬರ್ ಟೂ ಅಂತ ಹೇಳಿದ್ದಾರೆ. ಏನು ಕಳೆದ ಒಂದೂವರೆ ವರ್ಷದಲ್ಲಿ ನಂಬರ್ ಟೂ ಆಗ್ಬಿಟ್ರಾ? ನಾನು ಐದು ರೂಪಾಯಿ ಪ್ರೋತ್ಸಾಹಧನ ಕೊಟ್ಟಾಗ ಹಾಲು ಉತ್ಪಾದನೆ ಜಾಸ್ತಿ ಆಯ್ತು ಅಂತ ಹೇಳಿದ್ರು. ಹಾಗೇನೆ ಸುಧಾಕರ್, ಭೈರತಿ ಬಸವರಾಜು ಲೆಕ್ಕ ತಪ್ಪು ಅಂದಾಗ ಅವರನ್ನ ಗದರ್ಸಿ ಸುಮ್ನಿರ್ಸಿದ್ರು. Siddaramaiah ಎದುರು ಮಾತಾಡೋಕ್ಕಾಗತ್ತಾ? ಅವರು ಗಪ್ಚುಪ್ಪಾದ್ರು.
ಕ್ಷೀರಧಾರೆ ಅಂತೇಳಿ ಐದು ರೂಪಾಯಿ ಒಂದು ಲೀಟರ್ಗೆ ಹಾಲು ಹಾಲು ಕೊಡ್ತಾ ಇದ್ದೆ, ಪ್ರೋತ್ಸಾಹ ಧನ. ಅದು ಕೊಟ್ಟದ್ರಿಂದ ಹಾಲು ಉತ್ಪಾದನೆ ಜಾಸ್ತಿ ಆಯ್ತು.
ಕೊಡಕ್ಕೂ ಮುಂಚೆಯಿಂದನೂ ನಂಬರ್ ಟೂಲ್ ಇದ್ವಿ.
ಅದು ಐದು ರೂಪಾಯಿ ಒಂದು ಲೀಟರ್ಗೆ ಹಾಲು ಹಾಲಿಗೆ ಕೊಟ್ಟದ್ರಿಂದ ಪ್ರತಿ ಲೀಟರ್ಗೆ ಎಂಬತ್ತೆರಡು ಲಕ್ಷ ಲೀಟರ್ ಹಾಲಿಗೆ ಐದು ರೂಪಾಯಿ.
ಇಲ್ಲ ಅಂತ ಯಾರು ಹೇಳಿದ್ರು ಸಿದ್ದಪ್ಪಗೌಡ್ರೆ?
ಇವ್ರು ಇನ್ನೂ ದುಡ್ಡು ಕೊಟ್ಟಿಲ್ಲ. ಇವ್ರ ಸರ್ಕಾರ ಬಂದ ಮೇಲೆ more than eight hundred crores ಬಾಕಿ ಬಾಕಿ ಇದೆ.
sir, ಮಾನ್ಯ ಅಧ್ಯಕ್ಷರೇ, ಸರ್ ಒಂದೇ ಒಂದು ಕರೆಕ್ಷನ್ ಸರ್. ತಾವು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಪ್ರೋತ್ಸಾಹಧನ ನಾಲ್ಕು ರೂಪಾಯಿ ಮಾಡಿದ್ರಿ, ಮತ್ತೆ ಐದು ರೂಪಾಯಿ ಮಾಡಿದ್ರಿ. ಆದ್ರೆ ಇದನ್ನ ಪ್ರಾರಂಭ ಮಾಡಿದ್ದು, ಇದು ಪ್ರಾರಂಭ ಮಾಡಿದ್ ಸರ್.
ನಾಲ್ಕು ರೂಪಾಯಿ ಇಲ್ಲ ಕೇಳ್ರಿ, ಕೇಳಪ್ಪ, ನಿನಗೆ ಗೊತ್ತಿಲ್ಲ ಸುಧಾಕರ, ಕೂತ್ಕೊಳ್ಳಿ.
ಸರ್.
ಏ ಬಸವರಾಜ ಕೂತ್ಕೋ. ಯಪ್ಪ, ನೀನ್ ಈಗ ಹೋಗಿರೋದು, ಕೂತ್ಕೊಳ್ರಿ, ನಿಮ್ಗೆ ಗೊತ್ತಿಲ್ಲ ಅದು. ಮೂರು ರೂಪಾಯಿ ಘೋಷಣೆ ಮಾಡಿದ್ರು,
ಕೊನೆಗೆ ರಿಸಲ್ಟ್
ಅಲ್ಲ,
ನಾನ್ not
ಏನಾಯ್ತು?
Yediyurappa ತಪ್ಪು ತಿಳ್ಕೊಳ್ತಾನೆ ಅಂತ
four rupees. ಏ ಕೂತ್ಕೊಳ್ರಿ,
ರಿಸಲ್ಟ್ ಏನಾಯ್ತು?
ದುಡಿಸ್ಕೊಳ್ಳಕ್ ಮಾಡ್ತಾ ಇರ್ತಾರೆ ಇವ್ರಿಬ್ರನ್ನ.
ತ್ರೀ ರುಪೀಸ್ ಘೋಷಣೆ ಮಾಡಿದ್ರು, ಅದನ್ನ ನಾನ್ ನಾಲ್ಕು ರೂಪಾಯಿ ಮಾಡಿದೆ, ಆಮೇಲೆ ಐದು ರೂಪಾಯಿ ಮಾಡಿದೆ.
ಒಂದೇ ದಿನದಲ್ಲಿ ನಾಲ್ಕು ಸಲ ಖಾತೆ ಹಂಚಿಕೆ ಮಾಡಿದ್ರು. ಯಡಿಯೂರಪ್ಪರನ್ನ ಸಮರ್ಥರು ಅನ್ಬೇಕೋ ಅಸಮರ್ಥರು ಅನ್ಬೇಕಾ? ನಾನು ಒಂದ್ಸಲ ಮಾಡ್ದೆ, ಆದ್ರೆ ಇವ್ರ ತರ ಮಾಡ್ಲಿಲ್ಲ ಅಂತ ಹೇಳಿ ಮಾಧುಸ್ವಾಮಿ ಹೆಸರು ಸೇರಿಸ್ಕೊಂಡು ಕಾಲೆಳೆದ್ರು.
ಇತ್ತೀಚೆಗೆ ರೀಸಫಲ್ ಮಾಡಿದ್ರಲ್ಲ, ರೀಸಫಲ್ ಅದು ಖಾತೆಗಳ ಹಂಚಿಕೆ. ಐದು ದಿನದಲ್ಲಿ ನಾಲ್ಕು ಸಾರಿ ಬದಲಾವಣೆ ಮಾಡ್ತಾರೆ ಖಾತೆನ. ಈ ಕರ್ನಾಟಕದ ಇತಿಹಾಸದಲ್ಲಿ ಯಾವಾಗಾದ್ರೂ ನಡೆದಿತ್ತೇನ್ರಿ ಹಿಂಗೆ? ಆ ಏನ ಅದಕ್ಕೆ ಏನಂತ ಹೇಳುದು? ಇದಕ್ಕೆ ಸಮರ್ಥ ಮುಖ್ಯಮಂತ್ರಿ ಅಂತ ಹೇಳ್ಬೇಕೋ ಇಲ್ಲ ಅಸಮರ್ಥ ಮುಖ್ಯಮಂತ್ರಿ ಅಂತ ಹೇಳ್ಬೇಕ? ಐದು ದಿನದಲ್ಲಿ ನಾಲ್ಕು ಬಾರಿ. ಪಾಪ ಮಾಧುಸ್ವಾಮಿಗೆ ಮೈನರ್ ಇರಿಗೇಷನ್ ತೆಗೆದಾಕಿ, ಪಾರ್ಲಿಮೆಂಟರಿ ಅಫೇರ್ಸ್ ತೆಗೆದಾಕಿ, ಅದ್ಯಾವುದೋ ಟೂರಿಸಂ ಕೊಟ್ಟು, ಮತ್ತೆ ಆ ಎಂಥದ್ದು ಮೈನರ್ ಇರಿಗೇಷನ್ ಮೈನರ್ ಇರಿಗೇಷನ್ನೇ ಕೊಟ್ಟಿದ್ದಾರೆ ಈಗ.
ಸರ್, ಒಂದೇ ದಿನದಲ್ಲಿ ನಾಲ್ಕು ಸರಿ ಸರ್.
ಅವ್ರ ಪಾಪ ಆ ಮುಂದ್ಗಡೆ ಕೂತ್ಕೊಂಡು ಚೆನ್ನಾಗಿ ಕೆಲಸ ಮಾಡ್ತಿರು, ಹಿಂದಕ್ಕೆ ಹಾಕ್ಬಿಟ್ರು.
ನಾಯಕ್ರೆ.
ನಾಲ್ಕು ಸಾರಿ ಯಾವ್ದಾರು ಇದೆಯಾ? ನಾನು ಕೂಡ ಮುಖ್ಯಮಂತ್ರಿ ಆಗಿರುವಾಗ ಒಂದ್ಸರಿ ರೀಸಫಲ್ ಮಾಡಿದೆ. ಹದಿನಾಲ್ಕು ಜನ ಮಂತ್ರಿಗಳನ್ನ ಡ್ರಾಪ್ ಮಾಡಿ ಹೊಸದಾಗಿ ಮಂತ್ರಿಗಳನ್ನ ಮಾಡಿದೆ. ಮಂತ್ರಿ ಮಂಡಲ ಮಾಡುವಾಗಲೂ ಕೂಡ ಖಾತೆಗಳನ್ನ ಹಂಚಿದ್ದೆ. ಒಬ್ಬರದೇ ಒಬ್ಬರದು ಒಬ್ಬರದಿಂದ ಒಬ್ಬರು ಕಿತ್ತಾಕಿರೋ ತೋರಿಸ್ಲಿ ನೋಡೋಣ.
ಕೇವಲ ಇವಿಷ್ಟೇ ಅಲ್ಲ, ಇನ್ನು ಕೆಲವೊಂದು.